ಈ ದಿವಸ ನಮ್ಮ ಶಾಲೆ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಹರಗವಳ್ಳಿಯಲ್ಲಿ ನೂರು ದಿನಗಳ ಓದುವ ಆಂದೋಲನದ ಕಾರ್ಯಕ್ರಮದ ಅಡಿಯಲ್ಲಿ ನಾವು ಈಗಾಗಲೇ ಹತ್ತು ವಾರದ ಚಟುವಟಿಕೆಯನ್ನ ಮಾಡಿದ್ದೇವೆ. ಮಾಡಿತ್ತಾನೆ? ಗ್ರಂಥಾಲಯಕ್ಕೆ ಭೇಟಿ, ಕತೆ ಓದು, ಕವನ ಓದು, ಸಹಪಾಠಿಗೆ ಓದು, ಅಭಿನಯ ಮಾಡು, ಸಾಕಷ್ಟು ಚಟುವಟಿಕೆಗಳೆಲ್ಲ ಅಲ್ಲಿ ಚಾರ್ಟ್ ಹಾಕಿದ್ದೇನೆ. ಚಾರ್ಟ್ ತೋರಿಸು, ಚಾರ್ಟ್ ಹಾಕಿದ್ದೇನೆ. ಆ ಚಾರ್ಟ್ ಪ್ರಕಾರ ನೀವು ಕಾರ್ಯಕ್ರಮ ನಡೀತಾ ಐತೆ. ಮತ್ತೆ ಇವತ್ತು ಅದರ ಮುಂದುವರೆದ ಭಾಗದಲ್ಲಿ ಹನ್ನೊಂದನೇ ವಾರದ ಚಟುವಟಿಕೆ. ಹೌದಲ್ಲ? ಒಟ್ಟು ಹದಿನಾಲ್ಕು ವಾರಗಳ ಚಟುವಟಿಕೆ ಇದೆ ಓದುವ ಆಂದೋಲನದಲ್ಲಿ. ಕತೆ, ಸಾಹಿತ್ಯ, ಕವನ, ವಚನ, ಕಾದಂಬರಿ, ನಾಟಕಗಳನ್ನ ಓದುವಂಥದ್ದು. ಓದಿ ಅಳವಡಿಸಬೇಕು ನಿಮ್ಮ ಜೀವನದಲ್ಲಿ. ಸಾಹಿತ್ಯ ನಮಗೆ ಯಾವಾಗಲೂ ಸ್ನೇಹಿತನೇ ಕೆಲಸ ಮಾಡುತ್ತೆ, ಗೊತ್ತಾ? ಕತೆ, ಕವನ ನಮ್ಮ ಮನಸ್ಸನ್ನ ರಂಜಿಸುತ್ತವೆ, ಬೇಸರವನ್ನು ಕಳೀತವೆ, ನಮ್ಮ ವಿದ್ವತ್ತನ್ನ, ನಮ್ಮ ಜ್ಞಾನವನ್ನ ಹೆಚ್ಚಿಸ್ತವೆ. ಆಪತ್ಕಾಲದ ಬಾಂಧವ ಅಂದ್ರೆ ಇದು ಪುಸ್ತಕ. ಅದಕ್ಕೆ ಗಾಂಧೀಜಿ ಒಂದು ಮಾತು ಹೇಳಿದ್ರೆ ಗೊತ್ತಲ್ಲ ನಿಮಗೆ? ಹಸಿವು ಬಡತನ ಎಷ್ಟೇ ಇರಲಿ ಕೈಯಲ್ಲೊಂದು ಹೇಳಿದಾರೆ ತಾನೆ?
ಪುಸ್ತಕ.
ಹಾಗೆ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು ಒಂದು ಮಾತು ಹೇಳಿದ್ದಾರೆ. ಯಾರು ಹೇಳ್ತೀರಿ ಒಂದು ಮಾತು ಕರೆಕ್ಟ್? ಯಾರು ಹೇಳ್ತೀರಿ? ಯಾರು ಅದನ್ನ ಹೇಳಮ್ಮ, ಏನ್ ಹೇಳಿದಾರೆ ಅವರು ಪುಸ್ತಕದ ಬಗ್ಗೆ?
ನಾನು ಸರ್. ದೇವ ದೇವಾಲಯಗಳಲ್ಲಿ ಇದ್ದ ಸರತಿ ಸಾಲು ಗ್ರಂಥಾಲಯಗಳಲ್ಲಿದ್ದ ಗ್ರಂಥಾಲಯಗಳಲ್ಲಿದ್ದರೆ ನಮ್ಮ ದೇಶ ಈಗ ಎಲ್ಲೋ ಇರುತ್ತಿತ್ತು.
ಹಾ, ಇತ್ತಾರೆ. ಏನ್ ಹೇಳಿದಾರೆ ಎಷ್ಟು ಅಂದ್ರೆ, ನಮ್ಮ ದೇಶದ ಜನರು ದೇವಾಲಯಗಳಲ್ಲಿ ಸರತಿ ಸಾಲು ನಿಂತಂತೆ ಗ್ರಂಥಾಲಯಗಳ ಮುಂದೆ ಸರತಿ ಸಾಲು ನಿಂತಿದ್ರೆ ಭಾರತ ವಿಶ್ವದಲ್ಲೇ ಸರ್ವ ಕ್ಷೇತ್ರದಲ್ಲೂ ಪ್ರಥಮ ಸ್ಥಾನದಲ್ಲಿರುತ್ತೋ ಅಂಬೇಡ್ಕರ್ ಹೇಳ್ಯಾರ. ಯಾಕಂದ್ರೆ ಪುಸ್ತಕ ಅಷ್ಟು ಜ್ಞಾನ ಕೊಡುತ್ತೈತಿ. ಇವತ್ತು ಎಲ್ಲಿ ನಿಲ್ಬೇಕಾಯ್ತು ಜನ ಅಲ್ಲಿ ನಿಲ್ಲದೆ, ಎಲ್ಲಿ ನಿಲ್ಲಬಾರ್ದು ಅಲ್ಲಿ ನಿಂತು ಅಂಧಕಾರ ಅಜ್ಞಾನದಲ್ಲಿ ಮುಳುಗಿದೆ. ಅಂಧಕಾರ ಅಜ್ಞಾನದ ಹೊರ ಬರ್ಬೇಕಂದ್ರೆ ಈ ಸಾಹಿತ್ಯದ ಅಭಿರುಚಿಯನ್ನ ಪ್ರತಿಯೊಬ್ಬರು ಹೊಂದಿದಾಗ ಮಾತ್ರ ನಮ್ಮ ದೇಶ, ನಮ್ಮ ಬದುಕು, ನಮ್ಮ ವೈಯಕ್ತಿಕ ಜೀವನ ಸಾರ್ಥಕವಾಗುತ್ತೆ ಮತ್ತು ಸದುಪಯೋಗತೆ ಅನ್ನೋ ನಿಟ್ಟಿನಲ್ಲಿ ಸಾಕಷ್ಟು ಇಂಥ ಹಿರಿಯರು ಹೇಳಿದ್ದಾರೆ. ಅದಕ್ಕೆ ಗ್ರಂಥಾಲಯಗಳನ್ನ ತೆರೆದಿದ್ದಾರೆ, ಗ್ರಂಥಾಲಯಗಳನ್ನ ಗ್ರಾಮ ಪಂಚಾಯತ್ ತೆರೆದಾರೆ, ಶಾಲೆಯಲ್ಲಿ ತೆರೆದಾರೆ. ಅದಕ್ಕೆ ಗ್ರಂಥಗಳನ್ನ ಓದ್ಬೇಕು ನೀವು. ಅದಕ್ಕೆ ದೇಶ ಸುತ್ತು ಅಥವಾ ಕೋಶ ಓದುವಂತ ಒಂದು ಮಾತು ಇದೆ. ಅದಕ್ಕೆ ದೇಶ ಸುತ್ತಿ ನೋಡ್ಬೇಕು, ಅದಾದ್ರೆ ಕೋಶ ಪುಸ್ತಕ ಓದ್ಬೇಕು. ಆ ನಿಟ್ಟಿನಲ್ಲಿ ಇವತ್ತು ಕಥೆಗಳನ್ನ ಹೇಳುವುದು. ಕಥೆಯಲ್ಲಿ ಏನಂದ್ರೆ ಟ್ವಿಸ್ಟ್ ಅಥವಾ ತಿರುವು ಅಂತ. ನಾನೊಂದು ಕಥೆಯನ್ನು ಹೇಳ್ತೇನೆ, ಒಂದು ಸ್ವಲ್ಪ ಭಾಗ ಹೇಳಿ ಅಲ್ಲಿ ನಿಲ್ಲಿಸ್ತೇನೆ. ನೀವು ಆ ಕಥೆಯನ್ನ ಕೇಳಿ ಆ ಕತೆ ಮುಂದೆ ಏನಾಗಿರ್ಬೋದು, ಯಾವ ತರ ಆಗಿರ್ಬೋದು, ಸಕಾರಾತ್ಮಕ ಆಯಿತು, ನಕಾರಾತ್ಮಕ ಆಯಿತು, ದುರಂತ ಆಯಿತು, ಆನಂದ ಆಯಿತು, ಆಶ್ಚರ್ಯ ಆಯಿತು, ಅದ್ಭುತ ಆಯಿತು, ಪ್ರತಿಯೊಬ್ಬರು ಕುತೂಹಲ ಆಗುತ್ತೆ. ಆ ಕಥೆಯನ್ನ ಮುಂದುವರೆದ ಭಾಗವನ್ನ ನೀವು ನಿಮ್ಮ ಊಹೆ ಮಾಡಿ ಹೇಳಬೇಕು. ರೆಡಿ ಇದ್ದೀರಾ? ಹಾಗಾದ್ರೆ ಇವತ್ತು ನಾನೊಂದು ಕತೆ ತಗೊಂಡೇನೆ, ಏನು ಆದು ಎಲ್ಲ ಒಳ್ಳೆಯದಕ್ಕೆ. ನನ್ನ ಕತೆ ನಿಮಗೆ ಕತೆ ಗೊತ್ತಾ?
Yes sir.
ನಿನಗೆ ಯಾವ ಕತೆ ಗೊತ್ತಾವೋ? ಯಾವ್ದಾರ ಒಂದು ಕತೆ ನೆನಪು ಮಾಡು.
ಮೊಲ ಮತ್ತು ಆಮೆ.
ಮೊಲ ಮತ್ತು ಆಮೆ. ಕಾವ್ಯಾಗ ಯಾವ ಕತೆ ಗೊತ್ತು?
ಬೆಕ್ಕು ಮತ್ತು ಮಂಗ.
ಬೆಕ್ಕು ಮತ್ತು ಮಂಗ ಬೆಣ್ಣೆ ಕತೆ. ಹಾ, ನಿನಗೆ ಯಾವ ಕತೆ ಗೊತ್ತು?
ನಾಯಿಯ ಜಾಣತನ.
ನಾಯಿಯ ಜಾಣತನ. ನಿನಗೆ ಯಾವ ಕತೆ ಗೊತ್ತು?
ಮೊಲ ಮತ್ತು ಹುಲಿ.
ಮೊಲ ಮತ್ತು ಹುಲಿ. ನಿನಗೆ ಯಾವ ಕತೆ ಗೊತ್ತು?
ಮುಂಗುಸಿ ಮತ್ತು ಹಾವು.
ಮುಂಗುಸಿ ಮತ್ತು ಹಾವು. ನಿಮಗೆ ಯಾವ ಕತೆ ಗೊತ್ತು ಚೇತನಗೆ?
ಜಿಂಕೆ ಮತ್ತು ಮೊಸಳೆ.
ಹೌದಾ? ಹ್ಮ್, ಕುತ್ಕೊಳ್ರಿ. ಸಾಕಷ್ಟು ಕತೆ ಗೊತ್ತಿದೆ. ಆ ಕತೆ ಹೆಂಗ ಆರಂಭ ಆಯ್ತು, ಕತೆ ಹ್ಯಾಗ್ ಹೋಯ್ತು, ಕತೆ ಕೊನೆಗೆ ಏನಾಯ್ತು ಅಂತ ತಿಳ್ಕೊಂಡ್ಮೇಲೆ ಆ ಕತೆ ಒಳಗೆ ಒಂದು ನೀತಿ ಇದೆ. ಅಲ್ಲಿ ಸರಿ ಯಾವುದು, ತಪ್ಪು ಯಾವುದು, ಒಂದು ನೀತಿ ಇದೆ ಒಂದ್ರಲ್ಲಿ. ಆ ಕತೆಯಿಂದ ನಾವೇನೋ ಕಲಿಬೇಕಾದ ನೀತಿ ಇದಲ್ಲ, ಆ ನೀತಿಯನ್ನು ಅಳವಡಿಸ್ಕೊಂಡ್ರೆ ನಮ್ಮ ಬದುಕು ಚೆನ್ನಾಗಿರುತ್ತೆ. ಕತೆ ಕೇಳಿ ಹಂಗೆ ಬಿಡೋದಲ್ಲ. ಕತೆ ಆರಂಭ ಏನಾಯ್ತು, ಮಧ್ಯದಲ್ಲಿ ಏನಾಯ್ತು, ಕೊನೆಗೆ ಏನಾಯ್ತು, ಅಲ್ಲಿ ಏನ ಕಲಿತು, ಏನ್ ಕಲಿಕೆ ಆಯ್ತು, ಆ ಕಥೆಯ ನೀತಿಯನ್ನು ನಮ್ಮ ಜೀವನದಲ್ಲಿ ಒಳ್ಳೆಯದನ್ನಾಗಿ ಅಳವಡಿಸಿಕೊಂಡ್ರೆ ನಮ್ಮ ಬದುಕು ಅನುಕೂಲ ಆಗುತ್ತೆ. ಕತೆ ನಮ್ಮ ಕತೆ ಏನೋ
ಆದುದೆಲ್ಲ ಒಳ್ಳೆಯದಕ್ಕೆ.
ಆದದ್ದೆಲ್ಲ ಒಳ್ಳೆಯದಕ್ಕೆ. ತುಂಬಾ ಸಕಾರಾತ್ಮಕ, ಪಾಸಿಟಿವ್ ಆಗಿ ಥಿಂಕ್ ಮಾಡ್ಕೊಂತಾರ, ಯಾವ್ದು ನೆಗೆಟಿವ್ ಥಿಂಕ್ ಮಾಡ್ಬಾರ್ದು. ಆ ಸಕಾರಾತ್ಮಕ ಒಂದು ಬದುಕು ಏನಾಗಿರ್ಲದು ಅದ್ರ ಬಗ್ಗೆ ನಾನು ಸಕಾರಾತ್ಮಕವಾಗಿ ಅದನ್ನ ಗೌರವಯುತ ಸ್ವೀಕರಿಸ್ತೇನೆ, ಅದ್ರ ಬಗ್ಗೆ ಚಿಂತೆ ಮಾಡಲ್ಲ. ಏನೇ ಆಗಲಿ ನೋಡೋಣ, ಅದು ನನಗೆ ಒಳ್ಳೆಯದು ತಿಳ್ಕೊಂಡು ನಡಿಬೇಕನ್ನೋ ನೀತಿ ಅನ್ನೋದು ಕತೆ ಇದು. ನಾನು ಕಥೆಯನ್ನು ಒಂದು ಅರ್ಧ ಹೇಳ್ತೇನೆ, ನೋಡೋಣ ಯಾರ್ಯಾರು ಯಾವ ತರ ಮುಂದುವರಿಸ್ತೀವಿ ನೋಡೋಣ. ರೆಡಿ ಇರ್ತೀರಾ? ನೋಡೋಣ. ಒಂದು ಸಾರಿ ಒಂದು ರಾಜ್ಯದಲ್ಲಿ ರಾಜ ಮತ್ತು ಮಂತ್ರಿಗಳು ಚರ್ಚೆ ಮಾಡಿದ್ರು. ಏನಂತ ಚರ್ಚೆ ಮಾಡಿದ್ರು? ನೋಡಪ್ಪ, ನನಗೆ ತುಂಬಾ ಬೇಸರ ಆಗಿದೆ, ಕಾಡನ್ನ ಸುತ್ತಾಡ್ಕೊಂಡ್ ಬರ್ಬೇಕು ಅಂತ ಆಸೆ ಇದೆ ಮಂತ್ರಿ, ಒಂದು ಕಾಡಿಗೆ ವಿಹಾರ ಹೋಗೋಣ, ತಯಾರಿ ಮಾಡು ಅಂತ ಹೇಳಿದ ರಾಜ. ಕಾಡನ್ನ ಸುತ್ತಾಕ್ಬೇಕು, ಕಾಡಿನ ಪರಿಸರ ನೋಡ್ಬೇಕು, ಕಾಡಿನ ಪ್ರಾಣಿಗಳ ಸ್ಥಿತಿ ನೋಡ್ಬೇಕು, ಅಲ್ಲಿ ನೀರು, ಅಲ್ಲಿ ಗುಂಡಿ, ಅಲ್ಲಿ ಹಣ್ಣು ಹಂಪಲು, ಸೊಪ್ಪು, ಮರ ಪ್ರತಿಯೊಂದು ನೋಡ್ಬೇಕು, ಆಸೆ ಆಗಿದೆ, ತಯಾರಿ ಮಾಡು ಅಂತೇಳಿ ಅವನು ಮಂತ್ರಿ ಹೇಳಿದ. ರಾಜ ರಾಜ ಮಂತ್ರಿ ಹೇಳಿದಾಗ ಮಂತ್ರಿ ಸುಮ್ಮನಿರ್ತಾನ, ಆಯ್ತು ಒಡೆಯ, ಆಯ್ತು ಹೋಗೋಣ ಅಂತೇಳಿ, ಇಬ್ಬರೇ ಹೋಗೋಣ, ಮೂರ್ ಜನ ಇಲ್ಲ ಇಬ್ಬರೇ ಹೋಗೋಣ ಅಂತೇಳಿ ಚರ್ಚೆ ಮಾಡ್ಕೊಂತ ಹೊರಟರು. ಆಯ್ತು ಅಂತ ನಿರ್ಧಾರ ಆಯ್ತು. ರಾಜ ಮತ್ತು ಮಂತ್ರಿ ಏನ್ ಮಾಡಿದ್ರು, ಹಾಗೆ ರಾಜಧಾನಿ ಬಿಟ್ಟು ಹಾಗೆಯೇ ಹೊರಟು ನಡ್ಕೊಂತ ಹೋಗೋಣ ಅಂತೇಳಿ ಕಾಡಿಗೆ ಪ್ರವೇಶ ಮಾಡಿದ್ರು. ಕಾಡಿನಲ್ಲಿ ಹಾಗೆ ಹೋಗ್ತಾ ಹಣ್ಣು, ಗಿಡ, ಮರ, ಪ್ರಾಣಿ, ಪಕ್ಷಿಗಳು, ಗಿಳಿಗಳು, ಆ ಕೋಗಿಲೆಗಳು, ಪಾರಿವಾಳಗಳು, ಸಾಕಷ್ಟು ನವಿಲುಗಳು, ಅವನಿಗೆ ಸಂಭ್ರಮ. ಆ ಹಸಿರು, ಆ ಹಣ್ಣಿನ ವಾಸನೆ, ಹೂವಿನ ವಾಸನೆ, ಪರಿಮಳ, ಅವನಿಗೆ ಕಾಡು ಅಂದ್ರೆ ಹೇಗಿತ್ತು, ಅದು ಸಂಭ್ರಮ ಹೆಂಗೆ, ನಾಡಿನಲ್ಲಿ ಇದ್ದುದು ಜನರ ಒತ್ತಡದಲ್ಲೇ ಅವನಿಗೆ ತುಂಬಾ ಬೋರ್ ಆಯ್ತು. ಅದು ನೋಡಿ ಆಹ್ಲಾದ ಮನಸ್ಸಿಗೆ, ಎಷ್ಟು ಹಸಿರಾಗಿದೆ, ಎಷ್ಟು ಜೀಂಕಾರ ಜೀರುಂಡೆಗಳು, ಹಕ್ಕಿಗಳು ಹೆಂಗೆ ಚಿಲಿಪಿಲಿ ಗುಡ್ತವೆ, ಗಾಳಿ ಹೆಂಗೆ ಸುಯಿ ಅನ್ಸತಿ, ಮರಗಳು ಹೆಂಗೆ ತಲೆ ತೂಗ್ತವೆ, ಹೂವಿನ ಪರಿಮಳ ಹೇಗೆ ಬರುತ್ತೆ, ಏನೋ ಒಂದು ಸಂಭ್ರಮನ ಅನುಭವಿಸ್ತಾ ಅನುಭವಿಸ್ತಾ ಆ ಸುಖದಲ್ಲಿ ಹೋಗ್ತಾ ಇದ್ದಾನೆ. ದಾರಿ ಅಂದ್ರೆ ಸುಮ್ಮನೆ ಇರ್ತಾವೋ ಕಾಡು. ಮುಂಚೆ ಕಾಡಲ್ಲಿ ಯಾರು ದಾರಿ ಮಾಡಿರಲ್ಲ, ಕಾಲ ಅದೇ ಕೈ ಸ್ವಲ್ಪ ಗಿಡಗಳು ಅಲ್ಲಿ ಮಾಡ್ಕೊಂತ ತಗ್ಗು ದಿಣ್ಣೆಗಳು ನಡ್ಕೊಳ್ತಾ ಆ ಅಡ್ಡಾದ ಹರಿಗಳನ್ನು ತೆಗ್ದಾಕಂತ ನಡ್ಕೊಂತ ಹೋಗ್ಬೇಕಿತ್ತು. ಅಷ್ಟೊಳಗೆ ಅವ್ನು ಹೋಗ್ತಾ ಹೋಗ್ತಾ ಮಾತನಾಡುವ ಬರ್ ಬರದಲ್ಲಿ ಏನ್ ಮಾಡಿದ ಅವನು, ಒಂದು ಕೊರಲು ಅಂತ ಇರೋದು ಕಟ್ಟಿಗೆ, ಕಾಡಿನ ಮರ ತಿದ್ದು ಒಂದು ಇಷ್ಟಂದ್ರೆ ಕೊರಲು ಅಂತ ಇತ್ತು. ಕೊರಲು ಅಂತ ಕೂಡ ಮೋಟ ಮರ ಬಿದ್ದಿದ್ದು ಚೂಪ. ಹಿಂಗ್ ನಡ್ತಾ ಹೋಗ್ತಾ ಹೋಗ್ತಾ ಅವನು ಎಡವಿ ಬಿದ್ದು ಬಿಡ್ತಾನ. ರಾಜ ಎಡವಿ ಬಿಟ್ಟ. ಅದಕ್ಕೆ ಎಡವಿ ಬಿಟ್ಟು ಅವನಿಗ ಕೂಳಿ, ಆ ಮರದ ಒಣ ಚೂಪಾದ ಕೂಳಿಗಳು ಅವನಿಗೆ ಕಾಲಿಗೆ ಮೇಲೆ ಚುಚ್ಚಿ ಸುಮಾರಷ್ಟು ರಕ್ತ ಅವನಿಂದ ಹರಿಯ ಹಿಡಿತು. ಅಯ್ಯೋ ಮಂತ್ರಿ, ಇದೇನಿದು, ನಾನು ಕಾಡಿನ ಸಂಭ್ರಮ ನೋಡಕ್ಕಂತ ಬಂದ್ರೆ ಈ ತರದ ತೊಂದರೆ ಆಗ್ಬಿಡ್ತಲ್ಲ ನನಗೆ ಅಂತೇಳಿ ಏನ್ ಮಾಡಿದ ಮಂತ್ರಿ ಹೇಳ್ದ. ಅವಾಗ ಮಂತ್ರಿ ಏನ್ ಹೇಳ್ದ, ನೋಡಿ ಒಡೆಯ, ಆದದ್ದೆಲ್ಲ ಒಳ್ಳೆಯದಕ್ಕೆ ಅಂದ್ಬಿಟ್ಟ. ನೋಡು, ಕತೆ ಹೆಸರು ಬಂದಿದೆ, ಆದದ್ದೆಲ್ಲ ಒಳ್ಳೆಯದಕ್ಕೆ. ರಾಜ ಸಿಟ್ಟು ಬರುತ್ತ, ಖುಷಿ ಆಗತ್ತ ಅವಾಗ, ಸಿಟ್ಟು ಬಂದ್ಬಿಡ್ತು. ಅಯ್ಯೋ ನಿನ್ನ, ನನಗೆ ಅಪಘಾತ ಆಗಿ ನನಗೆ ತೊಂದರೆ ಆಗಿ ರಕ್ತ ಹರಿತಾ ಇದೆ, ನೀನು ಆದದ್ದೆಲ್ಲ ಒಳ್ಳೇದಕ್ಕಂತೀಯ, ಆ ಎಷ್ಟು ನಿನಗೆ ಅಹಂಕಾರ ನನ್ನ ಮೇಲೆ ನಿನಗೆ ಅಂತೇಳಿ ಅವನ ಸಿಟ್ಟಿನಿಂದ ಹಯನ್ ದಬ್ಬಿಡ್ತಾನೆ. ಯಾಕಂದ್ರೆ ಕಾಡು ಹಾದಿ ಗುಂಡಿ ತಗ್ಗು ಬಿದ್ದು ಒಂದು ಆಳವಾದ ಗುಂಡಿ ಇತ್ತು ಅಡಿಯಲ್ಲಿ ಪಕ್ಕದಲ್ಲೇ ಕಾಣಂತಿಲ್ಲ ಮರಿ ಎಲೆಗಳಿಂದ. ಅವನು ದಬ್ಬಿದ ರಭಸಕ್ಕೆ ಅವನು ಏನ್ ಮಾಡಿದ, ಆ ಮಂತ್ರ ಆಳವಾದ ಗುಂಡಿ ಹೋಗಿ ಕೆಳಗೆ ಬಿದ್ದುಬಿಟ್ಟ. ಹತ್ತಾಕ್ ಬರಂಗಿಲ್ಲ, ಮೆಟ್ಲಿಲ್ಲ, ಹಗ್ಗ ಇಲ್ಲ. ಅಯ್ಯೋ ರಾಜರೇ ರಾಜರೇ ಮಹಾರಾಜ, ತಪ್ಪಾಗಿ ಕ್ಷಮಿಸಿ ನನ್ನ ಕರ್ಕಳೆ ಬೇಗಂದ. ಆದದ್ದೆಲ್ಲ ಒಳ್ಳೇದಕ್ಕಂದಿಲ್ಲ, ಅನುಭವಿಸು ಅಂತ ಹೇಳಿ ಅವನು ಅಲ್ಲಿಂದ ಮುಂದಕ್ಕೆ ಹೊರಗೊಬ್ಬನೇ ಹೊರಟ. ಒಂದ್ ಸ್ವಲ್ಪ ದೂರ ಹೋಗೋದ್ರಾಗನೆ ಅಲ್ಲಿ ಹಾ ಹೂ ಹಾ ಹೂ ಹಾ ಹೂ ಅಂತ ಹೇಳಿ ಜನರು, ಸೇವಕರು, ಅಲ್ಲಿ ಕಾಡಿನ ಜನರು ಬರ್ತಾ ಇದ್ರು. ಏತಕ್ ಬರ್ತಾ ಇದ್ರು ಅಂದ್ರೆ ಆ ಕಾಡಿನ ಜನ ಅಂದ್ರು, ಆ ನಾಡಿನ ಸಂಪರ್ಕ ಇಲ್ಲದ ಜನಾಂಗ ಅಲ್ಲಿತ್ತು ಕಾಡಿನ ಜನ, ಗುಡ್ಡಗಾಡು ಜನರು. ಅವರು ಒಂದು ಕಾಡಿನ ಸಂಭ್ರಮ ಇಟ್ಕೊಂಡಿದ್ರು. ಆ ಕಾಡಿನ ದೇವತೆಗೆ ಬಲಿ ಕೊಡಬೇಕಾಯ್ತು, ಒಂದು ಪ್ರಾಣಿ ಹುಡುಕ್ತಾ ಇದ್ರು, ಯಾವ ಪ್ರಾಣಿ ಸಿಗ್ತಾ ಇರಲಿಲ್ಲ. ಅದೇ ಸಂದರ್ಭಕ್ಕೆ ಇವ್ರು ರಾಜ ಹೋಗ್ತಿದ್ದಲ್ಲ, ಅವ್ರು ಖುಷಿಯಾಗಿ ಈ ರಾಜನನ್ನ ಹಿಡ್ಕೊಂಡ್ಬಿಟ್ರಿ, ಹಾ ಸಿಕ್ತು ನಮಗೊಂದು ಬಲಿ, ನಮ್ಮ ದೇವತೆಗೆ ಇವತ್ತು ಒಳ್ಳೆ ಬಲಿ ಸಿಕ್ತು ಅಂತೇಳಿ ಮಾಡಿದ್ರು. ಅವರೆಲ್ಲರೂ ಆ ರಾಜನ ಕರ್ಕೊಂಡು ಅವನ ಕಾಡಿನ ಜನಾಂಗದ ಒಡೆಯರ ಹತ್ರ ತಗೊಂಡು, ಒಡೆಯರೇ ನಮಗಿವತ್ತು ದೇವತೆಗೆ ಅರ್ಪಿಸುವಂತ ಬಲಿ ಸಿಕ್ಕಿದೆ, ಅರ್ಪಿಸೋಣ. ಅವನು ಆ ಒಡೆಯ ಹೀಗೆ ನೋಡಿದ, ಇದೇನಿದು ಅಜ್ಞಾನಿಗಳಂತೆ ವರ್ತಿಸಿರಿ, ನಮ್ಮ ನಾಡ ದೇವತೆಗೆ, ನಮ್ಮ ಕಾಡ ದೇವತೆಗೆ ಶುದ್ಧವಾದ ಪರಿಶುದ್ಧವಾದ ಮುಕ್ಕು ಇಲ್ಲದ, ಯಾವುದು ಹನಿ ರಕ್ತ ಇಲ್ಲದ ಉತ್ತಮವಾದ ಬಲಿಯನ್ನು ಕೊಡಬೇಕಾದು ನಮ್ಮ ಕರ್ತವ್ಯ. ನೀವು ನೋಡಿದ್ರೆ ಈಗಾಗಲೇ ಯಾವುದೋ ಬಲಿ ರೂಪದಲ್ಲಿ ಈಗ ರಕ್ತ ಹರಿದು ಹೋಗುವಂತ ಇದು ಮುಕ್ಕಾಗಿದೆ, ಇದರ ರಕ್ತ ನೆಲಕ್ಕೆ ಚೆಲ್ಲಿದೆ, ಬೇರೆ ಅರ್ಪಿಸಿದೆ, ಇಂಥ ಬಲಿ ಕೊಡ್ಲಿಕ್ಕೆ ಅಷ್ಟು ಗೊತ್ತಾಗಲ್ಲ ಅವಿವೇಕಿಗಳ, ಬಿಟ್ಬಿಡಿ ಅಂತೇಳಿ ಆ ಕಾಡಿನ ಜನಾಂಗದ ಒಡೆಯ ಆ ಸೇವಕರಿಗೆ ಆದೇಶ ಮಾಡಿದ. ಹಾಗಾದ್ರೆ ಮುಂದೆ ಏನಾಯ್ತು ಕತೆ? ಯಾರು ಹೇಳಕ್ ಹಿಡಿದಿರಿ? ಕೈ ಎತ್ತಿ ನೋಡೋಣ, ಯಾರು ಹೇಳಕ್ ಹಿಡಿದಿರಿ? ನಾನು ಹೇಳಿದ ಕಥೆಯನ್ನ ಮುಂದುವರ್ಸ್ಬೇಕು, ಯಾರು ಹೇಳ್ತೀರಿ ಅಂತ. ಚೇತನ್ ಹೇಳ್ತೀನಪ್ಪ, ಬಾ. ಹ್ಮ್, ಚೇತನ ಚೇತನ ಪ್ರಕಾರ ಈ ಕತೆ ಏನಾಯ್ತು ಬಾ.
ಆವಾಗ ರಾಜ ಮಂತ್ರಿಯನ್ನು ದಬ್ಬಿದನು.
ಕೈ ಬಿಡ, ಆರಾಮಾಗಿ ಹೇಳು.
ಆವಾಗ ರಾಜ ಮಂತ್ರಿ ಬಿದ್ದಿದ್ದನ್ನು ದಬ್ಬಿ ಗುಂಡಿಯಲ್ಲಿ ದಬ್ಬಿದಾಗ ಅವನಿಗೆ ಎಚ್ಚರ ಎಚ್ಚರವಾದ ರಾಜ ರಾಜ ಅವನ ಬಗ್ಗೆ ಯೋಚಿಸಿದನು. ಹೌದು, ಮಂತ್ರಿ ಅವರು ಹೇಳಿದ್ದು ಕರೆಕ್ಟು, ನಾನು ಅವನು ಹೇಗೆ ಅಂತ ತಿಳಿದು ದಬ್ಬಿಬಿಟ್ಟೆ ಪಾಪ ಎಂದು ಅವನು ಅವಸರದಿಂದ ಬಂದು ಮಂತ್ರಿಯನ್ನು ಎದ್ದೇಳಿಸಲು ಟ್ರೈ ಮಾಡಿದ.
ನಿಧಾನ ಹೇಳು, ಗಟ್ಟಿ ಸ್ಪಷ್ಟ. ಹಾ, ಹತ್ರ ಬಾ.
ಆವಾಗ ಅವರ ಮಂತ್ರಿ ಸೇನೆಯನ್ನು ಕರೆದುಕೊಂಡು ಅವನನ್ನು ಎದ್ದಿಸಿದರು.
ಏನ ಚಪ್ಪಾಳೆ ಹೊಡಿ. ನೆಕ್ಸ್ಟ್ ಸಂಗೀತ. ನೆಕ್ಸ್ಟ್ ನೆಕ್ಸ್ಟ್ ಯಾರು ಹೇಳ್ತೀರಿ? ಸಂಗೀತ. ಸ್ಪಷ್ಟವಾಗಿ, ಶುದ್ಧವಾಗಿ, ಗಟ್ಟಿಯಾಗಿ ಹೇಳಬೇಕು. ಈಗ ಚೇತನ ಒಂದು ರೀತಿಯಲ್ಲಿ ಕತೆ ಮುಗಿಸಿದ ಅದನ್ನ. ಸಂಗೀತನ ದಾಟಿಯಲ್ಲಿ, ಸಂಗೀತನ ವಿವೇಚನೆಯಲ್ಲಿ, ಸಂಗೀತದ ಸಾಹಿತ್ಯದಲ್ಲಿ ಆ ಕತೆ ಯಾವ ರೀತಿ ಟ್ವಿಸ್ಟ್ ತಗೊಳ್ತೈತಿ, ತಿರುವು ತಗೋಬಹುದು, ಅದೇ ರೀತಿ ಹೋಗ್ಬೇಕು ಅಂತ ಇಲ್ಲ. ಅವನ ಪ್ರಕಾರ ಚೇತನ್ ಹೇಳಿದ, ಇವಳ ಪ್ರಕಾರ ಕತೆ ಏನಾಗ್ಬೋದು? ಹ್ಮ್
ಆಗ ರಾಜನು ಮಂತ್ರಿಯನ್ನು ದಬ್ಬಿದ್ದನ್ನು ನೆನಪಿಸಿಕೊಂಡನು. ಆಗ ಕಾಡಿನ ರಾಜ ರಾಜನಿಗೆ ಮಂತ್ರಿಯು ಅಲ್ಲಿ ಒಂದು ಪ್ರಾಣಿಯು, ಅಂದರೆ ನನ್ನ ಮಂತ್ರಿಯು ನಾನು ದೂ ದೂಕಿ ಬಂದಿದ್ದೆ, ಅವನು ಮ ಕಾಡಿನಲ್ಲಿ ಬಿದ್ದಿದ್ದಾನೆ, ಅಲ್ಲಿ ಹೋಗಿ ನೀವು ಅವನನ್ನು ತಗೊಬಂದು ನಿಮ್ಮ ದೇವತೆಗೆ ಬಲಿ ಕೊಡಬಹುದು ಎಂದು ಹೇಳುತ್ತಾನೆ. ಆಗ ಅಷ್ಟರು ಎಲ್ಲರೂ ಅಲ್ಲಿಗೆ ಹೋಗಿ ಮಂತ್ರಿಯನ್ನು ನೋಡುತ್ತಾರೆ. ಮಂತ್ರಿ ಆದರೆ ಪ್ರಜ್ಞೆ ತಪ್ಪಿ ಬೀಳು ಬಿದ್ದಿದ್ದನು. ಆಗ ರಾಜನು ಯೋಚಿಸಿದನು, ಇವನೊಬ್ಬ ಮೂರ್ಖ ವ್ಯಕ್ತಿ, ಅವನ ಮಂತ್ರಿಯನ್ನೇ ಅವನು ದೂಕಿ ಅವನನ್ನೇ ಬಲಿ ಕೊಡಲು ಹೇಳುತ್ತಿದ್ದಾನೆ. ಈಗ ನಾವು ಆದದ್ದೆಲ್ಲ ಒಳ್ಳೆಯದಕ್ಕೆ ಎಂದು ಭಾವಿಸಬೇಕು, ಅಂದರೆ ಇವನನ್ನು ಕಾಪಾಡಬೇಕು. ಇವನು ಒಳ್ಳೆಯವನು, ಅವನು ಕೆಟ್ಟವನು, ಇವನು ಏನೋ ಹೇಳುತ್ತಿರುತ್ತಾನೆ, ಅವನು ಆದರೆ ಅವನನ್ನು ದಬ್ಬಿ ಬಿಡುತ್ತಾನೆ ಎಂದು ಅವರು ಯೋಚಿಸಿದರು. ಆಗ ರಾಜನು ಅವರನ್ನು ನೋಡುತ್ತಿದ್ದ, ಅವರನ್ನೇ ನೋಡುತ್ತಿದ್ದ. ಅವರು ಹೇಳಿದ್ದೆಲ್ಲ ಕೇಳಿಸಿಕೊಂಡು ಇವನು ಕಾಲು ಪೆಟ್ಟಾಗಿದ್ದ ಪೆಟ್ಟಾಗಿದ್ದರೂ ಅವನು ಓಡುತ್ತಾನೆ, ಇವರು ನನ್ನನ್ನು ಬಿಡುವುದಿಲ್ಲ ಎಂದು ಓಡಿ ಹೋದನು. ಆಗ ಅಲ್ಲಿ ಒಂದು ಜಾಗದಲ್ಲಿ ನಿಂತುಕೊಂಡು, ನಾನು ಹೀಗೆ ಮಾಡಬಾರ್ದಿತ್ತು, ನಮ್ಮ ಮಂತ್ರಿಯನ್ನು ದಬ್ಬಿದೆ, ನಮ್ಮ ಮಂತ್ರಿ ಹೇಳಿದ್ದು ಒಳ್ಳೆಯದೇ, ಆದದ್ದೆಲ್ಲ ಒಳ್ಳೆಯದಕ್ಕೆ, ಆದದ್ದು ನಾವು ಸ್ವೀಕರಿಸಬೇಕು, ಇನ್ಮೇಲೆ ನಾನು ಯಾರೇ ಆದರೂ ಅವ್ರು ಹೇಳಿದ್ದು ನಾನು ಸ್ವೀಕರಿಸ್ತೇನೆ ಎಂದು ಅಂದ್ ಅಂದುಕೊಂಡು ಅವನು ಮತ್ತೆ ತೆರಳಿ ಅವರ ರಾಜ್ಯಕ್ಕೆ ಹೋದನು.
ಹ್ಮ್ ನೋಡ, ಸಂಗೀತನ ಪ್ರಕಾರ ಕತೆಗೆ ಏನಾಯ್ತು? ಅಲ್ಲಿ ರಾಜ ಏನ್ ಮಾಡಿದ? ಮಂತ್ರಿನೇ ಕೊಡೋಣ ಅಂತ ಕರ್ಕೊಂಬಂದ ಜನರು ಇಲ್ಲಿ ಬಾ, ಒಳ್ಳೆ ಒಳ್ಳೆ ಹೋದಾನಂತಲ್ಲ, ಹೌದಾ?
ಮಂತ್ರಿ.
ಮತ್ತೆ ಮುಂದೆ ಏನೋ ಬದಲಾವಣೆ ಆಗ್ತಾ ಹೋಗುತ್ತೆ ಅವಳ ಪ್ರಕಾರ. ಮತ್ತೆ ಯಾರು ಹೇಳ್ತೀರಿ? ಇನ್ನಿಬ್ರು ಬೇಗ ಬೇಗ ಬಾ. ನಿನ್ನದೇ ಸ್ವಂತಿಕೆಯಲ್ಲಿ, ನಿನ್ನದೇ ಆದ ವಿಶೇಷದಲ್ಲಿ, ನಿನ್ನದೇ ಆದ ಆಚರಣೆ ಸ್ಪಷ್ಟ ಗಟ್ಟಿಯಾಗಿ.
ರಾಜ ಮಂತ್ರಿಯನ್ನು ದೂಡಿದ್ದಕ್ಕೆ ರಾಜ ಮಂತ್ರಿಯನ್ನು ದೂಡಿದ್ದಕ್ಕೆ ಅವನಿಗೆ ಆದದ್ದೆಲ್ಲ ಒಳ್ಳೆಯದಕ್ಕೆ, ನೀವು ಬನ್ನಿ ಅಂತಂದು ಕರ್ಕೊಂಡು ಹೋಗಿರ್ತಾನೆ.
ಸರಿ, ಹಂಗಿದ್ದ ಪ್ರಕಾರ ಮಂತ್ರಿನ ಬಲಿ ಕೊಡಕ್ ಹೋದ, ಅವನಿಗೆ ಹುಲಿ ಮತ್ತೊಂದು ಪ್ರಾಣಿ ಇವನಿಗೆ ಎದುರಾಯ್ತು ಅಲ್ವಾ? ಹಾಗೆ ನಾವು ಒಳ್ಳೇದನ್ನೇ ಮಾಡ್ಕೋ ಹೊರತು ಮತ್ತದನ್ನು ಕೆಟ್ಟ ಮಾಡಬಾರ್ದು ಅಂತ ಅವಳಿಗೆ ತನ್ನ ದೃಷ್ಟಿ ಹೇಳಿದ್ರು. ಮತ್ತೆ ಹೇಳ್ತೀರಿ, ಕೊನೆ ಅವಕಾಶ ಅವಳಿಗೆ.
ರಾಜನು ಬ ಆ ಕಾಡಿನ ರಾಜನು ಬೇ ಈ ರಾಜ ಬಂದಿರ್ತಾನಲ್ಲ, ಅವನಿಗೆ ಇವು ಇವನಿಗೆ ಪೆಟ್ಟಾಗಿದೆ, ಬೇಡ ಇವನನ್ನು ಬಲಿ ಕೊಡೋದು, ಬೇರೆ ಯಾರನ್ನು ನೋಡ್ರಿ. ಆದರೆ ರಾಜ ಹೇಳ್ದ, ಈ ರಾಜ ನನಗೆ ಪೆಟ್ಟಾಗಿದೆ, ಆದರೆ ನನ್ನ ಅಲ್ಲಿ ನನ್ನ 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 ಜೊತೆ ಬಂದ ಮಂತ್ರಿಯು ಹೇಳ್ತಾ ಮಂತ್ರಿಯು ಬಿದ್ದಿದ್ದಾನೆ, ಅವನನ್ನು ನಾನು ಕರೆದುಕೊಂಡು ಬರುತ್ತಾನೆ ಅಂತ ಹೇಳಿರ್ತಾನೆ ರಾಜ. ಆದರೆ ರಾಜನು ಅವರ ಸೈನಿಕರನ್ನು ಕರೆದುಕೊಂಡು ಒಂದು ಗುಟ್ಟನ್ನು ಹೇಳುತ್ತಾನೆ. ಏನನ್ನು? ಇವನನ್ನು ನಂಬಲು ಬಾರದು, ಏಕೆಂದರೆ ಇವನು ಅವನನ್ನು ಆ ಮಂತ್ರಿಯನ್ನು ಕರೆದುಕೊಂಡು ಅವರ ಇದಕ್ಕೆ ಹೋಗಬಹುದು ಅಂತ ಹೇಳಿರುತ್ತಾನೆ. ಹಾಗಾಗಿ ಇವನು ಸೈನಿಕರಿಗೆ, ಏ ಯಾರು ನಂಬಬೇಡಿ ಇವರನ್ನು, ಇವರ ಹಿಂದೆ ನೀನು ಯಾರು ಮೂರ್ನಾಲ್ಕೈದು ಜನ ಹೋರಿ ಅಂತ ಹೇಳುತ್ತಾನೆ. ಅವನು ಹೋಗಿ ಅವರ ಮಂತ್ರಿಯನ್ನು ಎತ್ತಿಕೊಂಡು ಅವನು ತಲೆ ತಿರುಗಿ ತಲೆ ತಿರುಗಿ ಬಿದ್ದಿರುತ್ತಾನೆ. ಹಾಗಾಗಿ ಅವನನ್ನು ಎತ್ತಿಕೊಂಡು ನೀರು ಕುಡಿಸಿ ಅವನನ್ನು ಬೇಡ, ಆ ಕಡೆ ಹೋಗೋದು ಬೇಡ, ಅವ್ರ ಕಡೆ ಹೋದ್ರೆ ನಿನ್ನನ್ನು ಸಾಯಿಸುತ್ತಾರೆ ರಾಜ ಅಂತ ಹೇಳ್ತಾನೆ. ಆವಾಗ ಅದೇ ಕೂಡಲೇ ಬೇರೆ ಅವರ ಸೈನಿಕರು ಬಂದಿರುತ್ತಾನೆ. ಇವರಿಬ್ಬರು ಇದೇ ತರ ಮಾಡುತ್ತಾರೆ ಎಂದು ಇವರಿಬ್ಬರನ್ನು ಎತ್ತಿಕೊಂಡು ಅವರ ಕಾರ್ಯಕ್ರಮಕ್ಕೆ ಹೋಗುತ್ತಾರೆ. ಅವರ ರಾಜನು ಬೇಡ, ಇವರು ತುಂಬಾ ಒಳ್ಳೆಯವರು ಅನ್ಸುತ್ತ ಕಾಣುತ್ತೆ, ಹಾಗಾಗಿ ಇವರನ್ನು ಬಿಟ್ಟು ಬಿಡಿ ಅಂತ ಹೇಳಿ ಬಿಡುತ್ತಾರೆ. ಆವಾಗ ಮಂತ್ರಿಯವರು ಆದುದೆಲ್ಲ ಒಳ್ಳೆಯದಕ್ಕೆ, ನಮ್ಮ ಜೀವ ಉಳಿಯಿತು, ಬನ್ನಿ ಈ ಪ್ರಾಣವನ್ನು ಉಳಿಸಿಕೊಂಡು ನಮ್ಮ ರಾಜ್ಯಕ್ಕೆ ಹೋಗುವೆ ಅಂತ ಹೇಳ್ತಾ ನನ್ನ ಮಾತನ್ನು ಮುಗಿಸುತ್ತೇನೆ.
ಹಾಗೆ ನೋಡ, ಒಬ್ಬೊಬ್ಬರ ಪ್ರಕಾರ ಒಂದ್ ರೀತಿ ಕತೆ ಚಿತ್ತನೂ ಹೋಗುತ್ತೆ. ಈಗ ಈ ಕತೆ ಹೆಂಗ್ ಒಬ್ಬೊಬ್ಬರು ಹಂಗೇ ಹೋಗ್ಬೇಕು ಅಂತೇನಿಲ್ಲ, ನೀವು ಈ ರೀತಿ ಕಥೆಯನ್ನು ಬರೀಬಹುದು. ಪ್ರಾಣಿಗಳು, ಪಕ್ಷಿಗಳು, ರಾಜರು, ಸೈನಿಕರು, ತಂದೆ, ಮಕ್ಕಳು, ಹೆಂಡತಿ, ಹೊಲ, ಗದ್ದೆ, ಗಿಳಿ, ಹಾವು ಅಂತ ಹೇಳಿರಿ. ಇವೆಲ್ಲ ಸಾಕಷ್ಟು ಇದಾವೆ. ಹಾ, ಹೌದಲ್ಲ? ಪಂಚತಂತ್ರ ಕಥೆಗಳು ಅಂತ ಕೇಳಿರಿ, ಈಸೋಪನ ನೀತಿ ಕಥೆಗಳು ಅಂತ ಕೇಳಿರಿ. ಪುಸ್ತಕ ತಂದು ಓದ್ಬೇಕು ನೀವು, ಬಹಳ ಸೊಗಸ ಈಸೋಪನ ನೀತಿ ಕಥೆಗಳು, ಪಂಚಕಥೆ, ಪಂಚತಂತ್ರ ಕಥೆಗಳು, ಆ, ಸಾಕಷ್ಟು ಕಥೆಗಳು ಸಿಗ್ತಾವ ಲೈಬ್ರರಿಯಲ್ಲಿ. ಆ ಪುಸ್ತಕವನ್ನು ಓದಿದ್ರೆ ನಿಮಗೆ ಸಾಕಷ್ಟು ವಿಚಾರಗಳು, ನಿಮ್ಮ ಜ್ಞಾನ ವಿಸ್ತಾರವಾಗುತ್ತೆ.